ಓ, ಏನಕ್ಕ ಸುಶೀಲಕ್ಕ, ಯಾಕೆ ಬರೋಕೆ ಹೇಳ್ದಲ್ಲ ಇಲ್ಲಿಗೆ?
ಇದ ಮತ್ತೆ ಜವರ ಮದ್ವೆ ಆಯ್ತದನಂತ ನಿಜವಾ?
ಹಾಂ, ನಂಗೆ ಗೊತ್ತಿಲ್ಲ ಕನಕ.
ನೋಡ್ ಜವರ, ನೀನು ನಮ್ಮ ಅಣ್ತಮ್ಮ ಇದ್ದಂಗೆ. ನೀನು ಅವತ್ತೇ ಹೇಳಿದಿ ಅಕ್ಕ, ನಿನ್ನ ನಮ್ಮ ಅಕ್ಕ ನಮ್ಮ ತಂಗಿಯರಿದ್ದಂಗೆ ಕಣಕ್ಕ ನೀನು ಅಂತ. ಅವತ್ತು ನಿನ್ ಕಣ್ ಮುಂದ್ಗಡೆ ನನ್ನ ಮದ್ವೆ ಆಗ್ನಿಲ್ವ ಅವನು? ತಾಳಿ ಕಟ್ನಿಲ್ವ ಹೇಳು?
ಅಯ್ಯೋ, ನಾನು ಇಲ್ಲ ಅಂತ ಯಾವಾಗ ಕೇಳಿದೆ?
ನೋಡ್ಸಿದ್ದ ಮತ್ತೆ ನೋಡಿ ಯಾವ ಮಟ್ಟಕ್ಕೆ ನಂಗೆ ಮೋಸ ಮಾಡ್ತಾ ಇದ್ದಾನು. ಎಲ್ಲ ಹೆಣ್ಣು ನೋಡ್ತಾ ಇದ್ದಾನಂತಲ್ಲ ಮದ್ವೆ ಆಗಕ್ಕೆ.
ಅಕ್ಕ, ಅದ್ರ ಬಗ್ಗೆ ನನಗೆ ಏನು ಗೊತ್ತಿಲ್ಲ.
ಸಿದ್ದ, ನೀನು ಸುಳ್ಳು ಹೇಳ್ಬೇಡ ನೀನು. ನಿನ್ಗೆ ಗೊತ್ತಿಲ್ದಾನೆ ಇದ್ದದ? ನೀವು ಅವನು ಸ್ನೇಹಿತರು ತಾನೆ, ನಿನ್ಗೆ ಹೇಳ್ದಾನೆ ಇದ್ದಾನ? ಎಲ್ಲೋ ಅನ್ಗೂಡಲ್ಲೆಲ್ಲೋ ಹೆಣ್ಣು ನೋಡಕ್ ಹೋಗಿದ್ರಂತಲ್ಲ. ನಮ್ಮ ಅವನು ಹೋಗಿತ್ತು, ನಮ್ಮ ಅವನಿಗೆ ತಲೆ ಮುಂದೆ ಹಿಡ್ಕೊಂಡು ಹೊಡ್ಕಳ್ಸಾಳ ರವ್ವ. ಏನು ಮಾಡ್ಬೇಕು ಅನ್ಕೊಂಡಿದ್ದಾರೆ ಇವರು? ಏನು ಮಾಡ್ಬೇಕು ಅನ್ಕೊಂಡಿದ್ದಾರೆ? ನಾನು ಹಿರಿಗಣ್ಣು ಕೊಟ್ಟು ಬಾಟ ಮಾಡಕ್ ಹೋಗ್ಬಿಡ್ನಿಲ್ಲ. ನೀನು ಬಾ ಓಡಾಗದ ಓಡಾಗದ ಅಂದ್ಬಿಟ್ಟು ಕರ್ಕೊಂಡು ಹೋಗ್ಬಿಟ್ಟು ನಕ್ತಿ ಸೇರ್ಸ್ಕೊಬಿಟ್ಟು ಇವತ್ತು ಹಿಂಗೆ ನನ್ನ ಹಿಂಗೆ ಬೀದಿ ಪಾಲ್ ಮಾಡ್ಬಿಟ್ಟು ಈಗ ಅವನೇನೋ ಇನ್ನೊಂದು ಮದುವೆ ಆಯ್ತಾನೆ. ನಾನೇನು ಮಾಡಬೇಕು? ನನಗೆ ಯಾರು ತಂದಾಕರು? ನಾನು ಹೊಟ್ಟೆಲಿರೋ ಮಗ ಅವನ ಮಗಿಗೆ ಯಾರು ತಂದಾಕರು ಮಗ? ಹೇಳಿ ನೀನೇ ಸಿದ್ದ.
ಏನು ಅಕ್ಕ, ಅವ್ನು ಮದುವೆ ಆಯ್ತಿರೋ ವಿಷಯನೂ ಗೊತ್ತಿಲ್ಲ ನನಗೆ, ಯಾವುದು ಗೊತ್ತಿಲ್ಲ ಕನಕ. ಗೊತ್ತಿದ್ರೆ ಹೇಳ್ತಿದ್ದಿಲ್ವಾ?
ಸಿದ್ದ, ನಿಂದ ಅಮ್ಮ ಯಾಕನ್ಸಿದ್ದ? ನಿಮ್ಮ ಅಕ್ಕ ತಂಗಿಯರಂಗೆ ಅನ್ಕೊಂಡು ನನ್ಗೆ ಸಹಾಯ ಮಾಡು ಸಿದ್ದ. ನಿಂದ ಅಮ್ಮ ಯಾಕನ್ಸಿದ್ದ? ಇಲ್ಲ ಅನ್ಬೇಡ.
ಅಕ್ಕ, ನಾನೇನಕ್ಕ ಸಹಾಯ ಮಾಡನೆ? ಅದು ನಿಮ್ಮ ನಿಮ್ಮ ಮಧ್ಯದಲ್ಲಿ ಇರಬೇಕು ಮಾತುಕತೆ. ನಾನೇ ಸಹಾಯ ಮಾಡೋಕ್ಕಾಗದು? ನಮ್ಮ ಮನೆಯೇ ಬೈತ ಕುಂತಾರೆ. ಊರಲ್ಲೆಲ್ಲ ನಿಮ್ಮ ಅವ್ವ ಸಿದ್ದನ ಮುಂದ್ಗಡ್ಲೆ ಮದುವೆ ಆದ್ರಂತೆ, ಸಿದ್ದನ ಮುಂದ್ಗಡ್ಲೆ ಮದುವೆ ಆದ್ರಂತೆ ಅಂತ ಎಲ್ಲರಿಗೂ ಹೇಳ್ಕೊಂಬಂದ್ಬಿಟ್ಟು ನಮ್ಮ ಅವ್ವನು ನಮ್ಮ ಅಪ್ಪನೂ ಯಾಕೆ ಯಾಕಸ್ ಮಕ್ಕ ಹೋಗಿ ಕುಂತವ್ರೆ. ಎಷ್ಟು ಬೈತವ್ರೆ ಗೊತ್ತಾ, ನಿನ್ಗೆ ಯಾಕೆ ಬೇಕಾಗಿತ್ತು ಅಂತ.
ಸಿದ್ದಂಗ ಅನ್ಬೇಡ ಕನ್ಸಿದ್ದ. ನಿನ್ ಕೈ ಬಿಟ್ರೆ ನಾನು ಇನ್ಯಾರೂ ಇಲ್ಲ. ನಿಂದ ಅಮ್ಮ ಯಾಕನ್ಸಿದ್ದ? ನೋಡು, ಒಂದೇ ಸತಿ ಅವ್ನು ಕೊಟ್ಟು ಮಾತಾಡ್ಬೇಕು. ನಾನು ಕರೆದ್ರೆ ಅವ್ನು ಬರೋಕಿಲ್ಲ. ನೀನು ಹೆಂಗಾರು ಮಾಡಿ ಕರ್ಕ ಬಸಿದ್ದ.
ಇವಾಗ ಅವರು ಓನರ್ ಅಪ್ಪನ ಮನೆ ತವೇ ಇರ್ತಾರೆ. ಆಮೇಲೆ ಸುಮ್ಮನೆ ಬಿಟ್ಟಾರಕ್ಕ. ಏನಾದ್ರು ಹೋಗಿ ನನ್ನ ಮನೆ ತಕ್ಕೆ ಹೋಯ್ಕಿಲ್ಲ, ಅವ್ರ ಮನೆ ತಕ್ಕೆ ಹೋದ್ರು ಸಾಕು ನನ್ನ ಮೇಲೆ ಜಗಳಕ್ಕೆ ಬರ್ತಾರೆ ಅವರು, ಗೊತ್ತಾ?
ಹಂಗ ಅನ್ಬೇಡ ಕನ್ಸಿದ್ದ. ನಿನ್ ಕಾಲ್ ಕಟ್ಕತೀನಿ, ನಿನ್ ಕೈ ಮುಗಿತೀನಿ. ನಾನು ಭಾಳ ಹಾಳಾಯ್ತಾ ಕೂತದ ಕನ್ಸಿದ್ದ. ಅವನಿನ ಮದ್ವೆ ಹೊಟ್ಟೋಯ್ತಾನೆ. ನನ್ನ ಪರಿಸ್ಥಿತಿ ಹೇಳುದಿದ್ದ. ನನ್ನ ಪರಿಸ್ಥಿತಿ ಯಾರಿಗೆ ಹೇಳ್ಕೋಬೇಕು ಅಮ್ಮಯ್ಯ? ಅವ್ನು ಎಲ್ಲಾರ ಇರ್ಲಿ, ನೀನು ಇಲ್ಲಿ ಬರಂಗ್ ಮಾಡು. ನಾನು ಮಾತಾಡ್ತೀನಿ ಅನ್ಕೊಟ್ಟೆ.
ಸರಿ ಕನಕ, ಆಯಿತು ಹೇಳ್ತೀನಿ. ನೋಡೋದು ಏನಂದನು.
ನೀನ್ ಕಳಿಸ್ಲೇಬೇಕು, ನಾನು ಇಲ್ಲೇ ಇರ್ತೀನಿ.
ಸರಿ ಸರಿ ಆಯಿತು.
ಓ, ಏನು ಮಾಡ್ತಿದ್ದಿಲ್ಲ?
ಏನಿಲ್ಲ ಕದ್ ಬಾ ಸುಬ್ಲಕ್ಷ್ಮಿ.
ಏನು ಸಮಾಚಾರ? ಜವರ ಮದುವೆ ಆಯ್ತದಂತೆ.
ಯಾವ್ರಲ್ಲಿ ಹೆಣ್ಣು?
ಇದೇನ್ಲೇ ನಿನಗೆ ಹೇಳ್ದಾನೆ ಇದ್ದಾನೆ?
ನೋಡ್ಲೆ ಸುಬ್ಲಕ್ಷ್ಮಿ, ನನ್ಗೆ ಯಾವ್ಯಾವ ಥರ ಮೋಸ ಮಾಡ್ತಾವನಿ ಅಂತ.
ಅವನೇನು ಮೋಸ ಮಾಡಿದಾನು?
ಅಲಕಲೆ ನನ್ನ ನಂಬಿ ಕರ್ಕೊಂಡೋಗ್ಬಿಟ್ಟು ನೋಡ್ ನನ್ನ ಬಸ್ರು ಮಾಡ್ಬಿಟ್ಟು ಈಗ ಬಿಟ್ಬಿಟ್ಟು ಇನ್ನೊಬ್ಳು ಮದ್ವೆ ಆಯ್ತಾವನಲ್ಲ, ಅವ್ನು ಮೋಸ ಮಾಡ್ದಂಗಲ್ವಾ? ಅವ್ನು ಅನ್ಯಾಯ ಮಾಡ್ದಂಗಲ್ವಾ? ಅವ್ನು ಉರ್ದೋಯ್ತಾನೆ, ಅವ್ನು ಬರ್ಬಾರ್ದು ಬರ್ತದೆ. ನನ್ನ ಕಣ್ಣಲ್ಲಿ ಕಣ್ಣೀರು ಹಾಕ್ಸುರೆ ಅವ್ನು ಉದ್ಧಾರ ಆಯ್ಕಿಲ್ಲ, ಅವನು ಎಕ್ಕೊಟ್ಟೋಯ್ತಾನೆ ನೋಡ್ಕೊತೇರು.
ಅಲಕಲೆ, ಅದು ನಿನ್ನಲ್ಲಿರ್ಬೇಕಾಗಿತ್ತು. ನಾನು ಗಂಡಸರು ಸವಾಸ ಮಾಡಿದ್ರೆ ನಾಳೆ ದಿವಸಕ್ಕೆ ಅವನೇನು ಕೈ ಕೊಟ್ರೆ ಏನು ಮಾಡಬೇಕು ಅಂತ ಯೋಚನೆ ಮಾಡೋ ಶಕ್ತಿ ಇತ್ತಿಲ್ಲ ನಿನಗೆ? ಹೇಳು. ನಿನ್ ಗಂಡನ್ ಬಿಟ್ಟು ಯಾಕೆ ಹೋದೆ ನೀನು? ಇದ್ದಿದ್ರೆ ಕುಡುಕನೋ ಇಸ್ಬಿಟ್ಕಾರನೋ ಏನೋ ಕಷ್ಟ ಸುಖ ಅನ್ಭವಿಸ್ಕೊಂಡಿದ್ದಿದ್ರೆ ಇವತ್ತು ಬೆಲೆ ಇರ್ತಿತ್ತಾನೆ. ಈಗ ಹಿರಿ ಗಂಡು ಹೊಂಟೋದ, ಇವನು ಮದುವೆ ಆಗೋದ್ರೆ ನಿನ್ಗೆ ಯಾರು ದಿಕ್ಕು? ನಿನ್ನ ಮುಗಿನ ಯಾರು ಸಾಕಾರು? ನಿನ್ನ ಯಾರು ಸಾಕಾರು? ನಿಮ್ಮ ಅವ್ವ ಅಪ್ಪ ಎಷ್ಟು ದಿಸ್ಕೊಂಡು ಸತ್ಯಾಗಿದ್ದಾರು ಸಾಕಕ್ಕೆ ನಿಮ್ಮನ್ನ? ಅದಕ್ಕೆ ಕಣವ ಹೆಣ್ಮಕ್ಳು ಯತ್ನೆ ಮಾಡಬೇಕು ಅನ್ನೋದು. ನಾವೇ ಹೇಳಿದ್ರೆ ನೀನು ಕೇಳ್ತೇನೆ ಇತ್ತಿತ್ತಿಲ್ಲ. ಈಗ ಅನ್ಬೋಸು.
ಏನ್ಲೆ ಮಾಡೋದು? ನಾನು ಮದ್ವೆಕ್ಕಿಂತ ಮುಂಚೆ ನಾನು ಪ್ರೀತಿಸ್ತಿದ್ನಲ್ಲ, ಇವನು ನೀನು ಬಿಟ್ಬಿಟ್ಟಿರಕ್ಕಿಲ್ಲ, ನಿನ್ನೇನೋ ಮದುವೆ ಆಗಿ ನಾನು ಸತ್ತಾಯ್ತೀನಿ ಕೆರಗ್ ಬಿದ್ದಿ ಅಂತ ಏನೇನೋ ಎದುರಿಸ್ಬಿಟ್ನಲ್ಲ. ಅದಕ್ಕೆ ಚೆನ್ನಾಗಿ ನೋಡ್ಕೊತಾನೆ ಅಂತ ಊರಕಲೆ ಅಲ್ಲಿ ಹೋದ್ರು ನೆಮ್ಮದಿಯಾಗಿ ನೋಡ್ಕೊಂಡಿಲ್ಲ. ಒಡೆಯೋದು ಬಡಿಯೋದು, ಆಮೇಲಿಂದ ಅನುಮಾನ ಪಡೋದು, ಅವ್ರ ಇವ್ರು ಕೊಟ್ಟು ಮಾತಾಡ್ಬೇಡ ಅನ್ನೋದು, ಹಿಂಗೆ ಎಲ್ಲ ಮಾಡಿ ಹೊಸಿ ಹೊಟ್ಟೆ ಉರ್ಸ್ನಿಲ್ಲ ಕಲೆ ಸುಬ್ಲಕ್ಷ್ಮಿ. ಇಲ್ಲಾಂದ್ರೆ ನಾನು ಬತ್ತೇನೆ ಇದ್ದಿತ್ತಿಲ್ಲ. ಕಷ್ಟ ಸುಖ ಅನ್ಭವಿಸ್ಕೊಂಡಿದ್ದೆ. ಇವನ್ ಕಿರ್ಕುಳ ತಾಳಕ್ಕಾಗ್ದಾನೆ ನಾನು ಬಂದ್ಬಿಟ್ಟಿದ್ದು.
ತಿರ್ಗಾ ಯಾಕಂಗ ಅವನ್ನ ತಿರ್ಗವ ಹಂಗ ಆಡ್ತಿದ್ದೀನಿ ನೀನು? ಹೆಂಗಾರು ಮದ್ವೆನಾರಲ್ಲಿ ಮುಂಜಿನಾರಲ್ಲಿ ಸುಮ್ಕಿದ್ಬಿಡು ನಿನ್ ಕಾಣ್ದದಂಗೆ.
ಹಂಗಲ್ಲ ಕರೆ, ನೀನು ಹೇಳಂಗೆ ನನ್ನ ಯಾರು ಸಾಕರ್ಲೆ? ನಮ್ಮ ಅವನು ನಮ್ಮ ಮಕ್ಳು ಎಲ್ಲಿ ಗಂಟು ಸಾಕರು? ಏನು ಬೇಕಾದಂಗೆ ಮಡಗಿದಾರ ಆಸ್ತಿ ಬದುಕಟವ ಹೇಳಿ ನೀನೇ.
ಅದೇನೋ ಕಾಣೆ ಕಣವ, ನಿನ್ಗೂ ಮಾನ ಮರೋದಿಲ್ಲ ಕಲೆ. ಅದೇ ಹಂಗ್ಲೆ ಕಟ್ಕೊಂಡಿರೋ ಗಂಡನ್ ಬಿಟ್ಟು ಅವ್ನು ಕೊಟ್ಟೋದೆ. ಈಗ ಈಗ ಅವ್ರ ಮನೆಗೆ ಹೋಗಿ ಸೇರ್ಕೊಂಡ್ರೆ ನಿಂತಾನೆ ಜನಗಳು ಸಿಗ್ದಾರ, ಇವಳಿಗೇನು ಮಾನ ಮರೋದಿಲ್ವ ಅಂತ. ತೂ, ನನಗೇನು ನಾಚಿಕೆ ಆಯ್ತದೆ ಕಣವ.
ಆಚ್ಕೆ ಗಿಚ್ಕೆ ಅಂತ ಕೂತ್ಕೊಂಡ್ರೆ ಸರ್ ಬಂದದ್ಲೆ. ನಮ್ಗೆ ಅವೆಲ್ಲ ಏನಿಲ್ಲ. ಯಾವ ಏನು ಆಡ್ಕೊಳ್ಳೋರು ಬಿಟ್ಕೊಳ್ಳೋರು ನಮ್ಗೇನು ಕೊಡಕ್ಕಿಲ್ಲ ಹೊಟ್ಟೆ ಬಟ್ಟೆಗೆ. ನಾವು ಕೆಲ ತಲೆಗೆಡ್ಸ್ಕೊಳಕ್ಕಿಲ್ಲ. ಒಂದೊಂಚೂರು ಜವರ ಒಪ್ಕೊಬಿಟ್ರು ಸಾಕು ಕಣ್ಲೆ. ಹೆಂಗೋ ನೆಮ್ಮದಿಯಾಗಿ ಹೋಗಿ ಸೇರ್ಕೊತೀನಿ ಅವ್ರ ಮನೆಗೆ. ಮದ್ವೆ ಆಗ್ದ್ರೆ ಸಾಕು.
ಅಯ್ಯೋ ಕಾಣೆ ಕಣವ. ಸರಿ, ಇಲ್ಲೇ ನಿಂತಿದ್ದಿ?
ಸಿದ್ಧ ಹೋದ ಜವರನ್ ಕರ್ಕೊ ಬರ್ತೀನಿ ಅಂದ್ಬಿಟ್ಟು.
ಓ, ಅವನು ಹೋದ್ನಾ? ಸರಿ ಸರಿ ಆಯ್ತು. ಅದೇನು ಮಾತಾಡ್ ಕಳ್ಸು, ನಾನು ಹೋಯ್ತೀನಿ. ನಿಂತ್ಕೊಂಡು ನೋಡ್ದೆ ನಾನು ಮನೆ ತಾವು ಕಂಡಲ್ಲ, ಇದಕ್ಕೆ ಇಲ್ಲಿ ನಿಂತಿದ್ದಳು ಅಂದ್ಬಿಟ್ಟು ಬಂದೆ.
ಅಯ್ಯೋ ಏನು ಮಾಡಿಲೆ, ನನ್ಗೆ ಯಾಕೋ ಜೀವನ ತಡೀತಿಲ್ಲ ಕಲೆ, ಎದುರ್ಕಾಯ್ತದೆ. ಅಲ್ಲ, ಅವ್ನು ಏನಾರು ಮದ್ವೆ ಆಗ್ಬಿಟ್ರೆ ನಾನು ಬಾಳೆಲ್ಲ ಹಾಳಾಯ್ಕಿಲ್ವಾ?
ಅಯ್ಯೋ ಆಯ್ತು ಸುಮ್ಕಿಲ್ಲ, ಬತ್ತೆ ಮಾತಾಡ್ಕೊಂಡು ಹೋಗವ, ಹೋಯ್ತೀನಿ ನಾನು.
ಹ್ಞೂ ಸರಿ ಕಲೆ, ಆಯ್ತು.
ಏನ್ಲೇ ಯಾಕೆ ಬರೋಕೆ ಹೇಳ್ದಂತಲ್ಲ ಸಿದ್ದನ ಕೈಲಿ?
ಅಲ್ಲ ಕಣ್ಣು ಜವರ, ನಿಂಗೆ ಗೊತ್ತಾಗಕ್ಕಿಲ್ವಾ ನಿನಗೆ? ನನಗೆ ಮೋಸ ಮಾಡ್ಬಿಟ್ಟು ನೀನು ಇನ್ನೊಬ್ಳು ಕಟ್ಕೊತಿದ್ಯಲ್ಲ.
ಏನೀಗ ಏನೀಗ ಅಂತ ಗುಡ್ ಬಾಟ ಮಾಡೋಕ್ಕಾಯ್ಕಿಲ್ಲ ಅನ್ಕೊಂಡು ನಾನು ಬಾಡಿಗೆ ಮನೆ ಮಾಡಿಸಿದ್ರೆ ಓಡ್ ಬಂದಿದ್ದಿ. ಇನ್ನೇನು ನಿನ್ಗೂ ನನಗೂ ಏನು ಸಂಬಂಧ? ಅದು ಹೆಂಗಾರ ಆಡ್ಬಿದ್ದೋಲಿ. ಮನೆ ದಿವಸ ನಮ್ಮ ಅವ್ವ ಕರೆ ಕಳ್ಸಿದ್ರೆ ನಮ್ಮ ಅವ್ವನ ಜೊತೆ ಬರ್ಬೇಕಾಯ್ತು ನೀನು ಅಂತೇಳು. ಗಂಡ ಬೇಕು ಅಂದಿದ್ರೆ ಯಾಕೆ ಬಂದಿಲ್ಲ ನೀನು? ನಿಮ್ಮ ಅವ್ವ ಏನೋ ಅಂದ್ಲಂತೆ ಮನೆ ಹಳ್ಳಿ ಮೈನಾಗ ಬರಬೇಕು ಅಂತ. ನಂಗೆ ಹಣೆ ಬಂದಿದ್ದದ, ತೀಟೆ ಬಂದಿದ್ದದ. ಬಂದು ನಿನ್ನ ಕುಟೆ ಎರಡನೇ ಗಣ್ಣಾಗಿ ನಿಮ್ಮ ಮನೆಗೆ ಬಂದು ಸೇರ್ಕೊಳಕ್ಕೆ ಅದೇ ಹಣೆ ಬರ ನನಗೆ. ನೋಡು, ಅವೆಲ್ಲ ಮುಲಾಜೆ ಇಲ್ಲ. ಒಳ್ಳೆ ಹೆಣ್ಣು ಸಿಕ್ಕವಳು ನನಗೆ, ಮದುವೆ ಆಯ್ತವನಿ.
ಬೇಡ ಕಣ್ಜವ್ರ, ಬೇಡ, ನನ್ಗೆ ಅನ್ಯಾಯ ಮೋಸ ಮಾಡ್ಬೇಡ. ದೇವ್ರು ನಿನ್ಗೆ ಒಳ್ಳೇದು ಮಾಡಕ್ಕಿಲ್ಲ.
ಏ ಹೋಗೋಗು, ನಿನಗೆ ಬೇರೆ ನ್ಯಾಯ ಧರ್ಮ ಬೇರೆ ಇದೆ. ಕಟ್ಕೊಂಡು ಗಂಡನ ಬಿಟ್ಬಿಟ್ಟು ನಾನು ಕೊಟ್ಟು ಬಂದವಳು ನೀನು. ನಿನ್ಗೆ ಯಾವ ನ್ಯಾಯ ಧರ್ಮ ಆಯ್ತದು ಅಂತ? ಕರೆಕ್ಟಾಗಿದ್ರೆ ನೀನು ಸತ್ವಂತಿ ಆಗಿದ್ರೆ ನಿನ್ನ ಗಂಡ ಕುಟ್ಲೆ ಬಾಟ ಮಾಡುವೆ, ನಾನು ಕೊಟ್ಟು ಬತ್ತಿದ.
ಅನ್ನು ಅನ್ಬೇಕು ಕಂತ ನೀನು. ನಾನು ನಿನ್ನ ನೀನೇ ಮುಖ್ಯ ಅನ್ಕ ಬಂದ್ಮೇಲೆ ಅದಕ್ಕೆ ನೀನು ಎಕ್ಕಡ ತಗೊಂಡು ನಾನು ಹೊಡ್ಸ್ಕೋಬೇಕು ವಾಡಿ.
ಇದೆಲ್ಲ ನಾಟಕಗಳೆಲ್ಲ ಆಡಿದ್ರು ನಾವೇನು ಇಲ್ಲಿ ಎದುರ್ಕೊಳಕಿಲ್ಲ. ನಾನು ಕಳ್ಸಿತಿಲ್ವ? ನಾನು ಬಿಟ್ಬಿಟ್ಟಿರ್ಬೇಕಲ್ಲ ಸೊಸಿಲ್ಲ. ನಾನು ಬಿಟ್ಟು ಬಾವಿಗಾರಕ್ಕೆ ಹೋಗಿನಿ. ಎಲ್ಲಾರೇ ಅಯ್ಯೋ ಏನು ಮಾಡ್ಕೊಂಡು ಏನೋ ತಡ ಹೋಗಿ ನೋಡೋದಂದಾನೆ ಬಿಟ್ಟು ನೀನು ದಿಮಾಕ್ ಆಡ್ಕೊಂಡು ಕೂತ್ಕೊಂಡಂತೆ. ಹಾಂ, ಹೆಂಗೆ ದಿಮಾಕ್ ಆಡ್ಕೊಂಡು ಕೂತ್ಕೊಂಡೆ ನೀನು? ನಾನು ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ಟಿದ್ರೆ ಆಮೇಲೆ ಗೊತ್ತಾಗದ? ಸತ್ತೋಗಿದ್ರೆ ನೀನು ಇರ್ತಿದ್ದೆ ತಾನೆ, ಹಂಗಿರೋಗಿ ಹೋಗಿ.
ಇಲ್ಲ ಕಣ್ಜೋರ, ಇಲ್ಲ, ನನಗೆ ನೀನು ಬಿಟ್ಬಿಟ್ಟು ಇರಕ್ಕಾಗಿಲ್ಲ. ನೀನು ಯಾವುದೇ ಕಾರಣಕ್ಕೂ ಮದುವೆ ಆಗ್ಬೇಡ ದಮಯ.
ಯಾರು ಹೇಳಿದ್ರು ಅಷ್ಟೇ, ತಪ್ಸಕ್ಕಾಕಿಲ್ಲ. ನಮ್ಮ ಅವನು ನಮ್ಮ ಅಪ್ಪನ ನಾನು ಬಿಟ್ಟಾರ. ನಿನ್ನಿಂದ ಬಾವಿ ಒಳಗೆ ತಕಕ್ಕೆ ಹೋಗಿದ್ರು ಗೊತ್ತಾ?
ಸರಿ ಬಿಡು ನೀನುವೇ, ಅದಕ್ಕೆ ನಾನೇನು ಮಾಡನೆ? ನನ್ಗೆ ಅವೆಲ್ಲ ಗೊತ್ತಿಲ್ಲ. ನೀನು ಯಾವುದೇ ಕಾರಣಕ್ಕೂ ಮದುವೆ ಆಗಕ್ಕೆ ನಾನು ಬಿಡಕ್ಕಿಲ್ಲ.
ಸುಮ್ಮನೆ ಕೆಪಲ ಸೇರ್ಸೋರ್ದನ್ ಹೋಗು.
ಜವರ, ನಿನ್ ಕಾಲು ಕಟ್ಕೊತೀನಿ ಕಣ್ಜವರ, ನಿನ್ ಕೈ ಮುಗಿತೀನಿ, ನನಗೆ ಮೋಸ ಮಾಡಬೇಡ ನೀನು.
ಏಯ್ ಹೇಳು ಮ್ಯಾಕೆ ನೀನು ಹೇಳು ಅಂದೆ. ಸುಮ್ಮನೆ ಹಿಂಗೆ ಅತಿಯಾಗಿ ಆಡಕ್ಕೆ ಬರ್ಬೇಡ ನೀನು. ನಮ್ಮ ಅವನು ನಮ್ಮ ಅಪ್ಪನ ನಾನು ಬಿಟ್ಟಾರ, ಆಮೇಲೆ ಹೋಗಿ ಬಾವಿ ಒಳಗೆ ತಾಕ್ತಾರೆ ಸಾಯ ನಾನು ನಿನ್ನಿಂದ. ಬಿಡು ಬಿಡು, ನಾನುವೇ ಅಯ್ಯೋ ಕಟ್ಕೊಂಡ್ಮೇಲೆ ಮೋಸ ಮಾಡಬೇಡ್ದು ಅಂದ್ಬಿಟ್ಟೆ ಕಣವ. ನಾನು ಬಾವಿ ಬಿಡಕ್ಕೆ ಹೋಗಿದ್ದು ಹೆಂಗ ನಮ್ಮ ಅವ್ವನ ಅಪ್ಪನ ಕಷ್ಟಪಟ್ಟು ಒಪ್ಸಿದ್ರೆ ನಾನು ಬರೋಕಿಲ್ಲ ಹಂಗೆ ಹಿಂಗೆ ಅಂತ ದಿಮಾಕ್ ಆಡ್ಬಿಟ್ಟು ಈಗ ಬಂದು ನಾಟ್ಕಾಡ್ರು ನಾನೇನು ಮಾಡೋಕ್ಕಾಯ್ತದೆ? ಬಿಡು ಬಿಡು, ಚಿಗಿ ಚಿಗಿ ನೀನು.
ಜವರಿಂದ ಅಮ್ಮಯ್ಯ ಕಂಜವ್ರ, ನಿನ್ ಕೈ ಮುಗಿತೀನಿ ಕಂಜವ್ರ.
ಏ ಬಿಡು ಬಿಡು.
ಜವರ ಅಂದ ಅಮ್ಮಯ್ಯ, ನಾನು ನಿನ್ ಮಗ ನನ್ನ ಹೊಟ್ಟೆ ಬೆಳೀತದೆ ಮರ್ತ್ಕೊಬಿಟ್ಟ.
ನೋಡು, ಆ ಮುಗಿಗೆ ನಾನೇನು ಮೋಸನೇ ಮಾಡಕ್ಕಿಲ್ಲ. ಅದಕ್ಕೆ ಏನೇನು ಮಾಡಬೇಕು ನಾನು ಮಾಡೇ ಮಾಡ್ತೀನಿ.
ಅದು ನಾನು ಮಾತ್ರ ಬೇಡ ಅಂತ ಅಂದೀಯ.
ನೀನು ನಂಗೆ ಬೇಡ, ನೀನು ನಿನಗೆ ಬೇಡ ಅಂದಮೇಲೆ ನನಗೆ ಬೇಕು? ಸುಮ್ಮ ತಲೆಗೆ ಕೆಡ್ಸ್ರೆ ಅಷ್ಟೇ ಮೇಲೆ ನೀನು.
ಜವ್ರ ಬೇಡ ಕಂಜವ್ರ, ನನ್ನ ಮಾತು ಕೇಳು ಜವ್ರ, ನಾನು ನೀನು ಚೆನ್ನಾಗಿರೋದ ಕಂಜವ್ರ.
ಸುಮ್ಮನೆ ಕಾಲ ಬಿಡುವುದ ನಿನಗೆ. ಸುಮ್ಮನೆ ಜಾಸ್ತಿ ಮಾತಾಡೋದ್ರ ಮೇಲೆ ನಾನು ಮುನ್ಸಾಗಿರಕ್ಕಿಲ್ಲ.
ಜವ್ರ ಜವ್ರ ಬೇಡ ಕಂಜವ್ರ, ಬಿಟ್ಬಿಟ್ಟು ಹೋಗ್ಬೇಡ.
ಹೌ ಜ್ವರ ನಡ್ಲತ್ತಾಗೆ ಆಗ್ಬಿಡಕಲ್ಲ ಮದುವೆಯ. ಅವ ಅಕ್ಕ ಏನು ಅಷ್ಟೊಂದು ಗೋಳಾಡ್ತಾ ಕುಂತದೆ ನೋಡ್ಲ. ನೀನು ಸುಮ್ಮನಿಲ್ಲ, ನಿನ್ಗೆ ಗೊತ್ತಾಗಕ್ಕಿಲ್ಲ ಕತೆ. ಇವಳಂತ ಮಾಯಂಗಡಿ ಗೊತ್ತಲ್ಲ. ಮೊನ್ನೆ ದಿವಸ ನಾನು ಬಾವಿ ಬಿಡಕ್ಕೆ ಹೋಗಿ ನಮ್ಮ ನಮ್ಮ ಅಪ್ಪನ ಒಪ್ಸಿದೆಕಲ್ಲ. ಹೆಂಗೋ ಕಷ್ಟಪಟ್ಟು ಒಪ್ಸಿದ್ರೆ ಎರ್ತಿ ಬೇಕು ಅಂದರೆ ಇಲ್ಲಿಗೆ ಬಂದು ಇರಲಿ ಅನ್ಲಂತೆ. ಕಾರ್ಯವಾಸಿ ಕತ್ತೆ ಕಾಲ್ ಕಟ್ಟು ಅಂತ ಇವಳು ಮಾತಾಡ ಈಗ ಮಾಡ್ತಾರೆ. ನನಗೆ ಕತ್ತೆ ಅನ್ಕೊಂಡಳ, ಅದಕ್ಕೆ ಕಾಲ್ ಕಟ್ತಿರೋದು ಗೊತ್ತಾ ಅಂತ ಬನಾಳಿ ಅಂತ.
ಜವ್ರ ಅನ್ಬೇಡ ಕಂಜವ್ರ, ನೋಡ್ಸಿದ್ದ ನೋಡ್ ನಾನು ಹೆಂಗ್ ಹೊಟ್ಟೆ ಉರ್ಸನು ಅಂತ.
ಆಗಿದಾಯ್ತು ಹೋಗಿದಾಯ್ತು. ನೀನು ತಾಲಿ ಕಟ್ಟಿರೋದು ನಿಜ ತಾನೇ, ನಾನೇ ಸಾಕ್ಸಿವ್ನಿ. ಅದಕ್ಕೆ ಸುಮ್ಮನೆ ಇರ್ಲ ಜ್ವರ, ಯಾಕ್ಲೆ ಗಡಿ ನೀನು ಹಸಿದ ಬೇಕಾದ್ರೆ ಹೊಟ್ಟೆ ನೀನೇ ಕಟ್ಕೊಳ್ಳೋಣ ಸರಿಯಾ? ಹೌ ಇದೆಲ್ಲ ಹಿಂಗೆ ಮಾತಾಡಿ ನೀನು. ಥೂ, ಅವಳು ನಮ್ಮ ಅಕ್ಕಗೆ ಇದ್ದಂಗೆ. ಓ ನಿಮ್ಮ ಅಕ್ಕಗೆ ಹಂಗ ಗಂಡು ಹುಡ್ಕೊಂಡು ಮದುವೆ ಮಾಡು ಸರಿಯಾ? ಜ್ವರ ಬೇಡಕಲ್ಲೋ, ಇಷ್ಟು ಆಟ ಒಳ್ಳೇದಲ್ಲಕಲ್ಲ. ಏ ಚಿಗ್ಲಲ್ಲ ಚಿಗಿಲ.
ಜವ್ರ ಜವ್ರ ನನ್ ಬಿಟ್ಬಿಟ್ಟು ಹೋಗ್ಬೇಡ ಕಣ್ಜವ್ರ. ಜವ್ರ
ಬಿಟ್ಟು ಬೇಡ, ಇಟ್ಕೊಂಡು ಕೂತ್ಕೊಳ್ಳೋಣ. ಅಕ್ಕ ಹೋಗಿ ಎದ್ದಿ ಹೋಗಕ್ಕ ಮನೆಗೆ.
ನೋಡ್ಸಿದ್ದ ನೋಡು, ನನ್ಗೆ ಯಾವ ಥರ ಅನ್ಯಾಯ ಮೋಸ ಮಾಡ್ಬಿಟ್ಟ ಅಂತ. ಇವನು ಉದ್ಧಾರ ಹಾಕಿಲ್ಲ, ಇವನು ಯಾಕೆ ಕೊಟ್ಟೋಯ್ತಾನೆ ಇವನು? ಕಾಲಿಗೆ ಬಿದ್ರು ಇವನಿಗೆ ಕರುಣೆ ಅನ್ನೋದಿಲ್ಲ.
ಆಯ್ತು ಹೋಗಕ್ಕ ಮನೆಗೆ. ಯಾರೋ ನೋಡಿದ್ರೆ ಏನೋ ತಪ್ಪು ತಿಳ್ಕೊತಾರೆ. ನಾನು ಆದಷ್ಟು ಪ್ರಯತ್ನ ಪಟ್ಟ್ಯಾಕ ನಾನು ಏನು ಮಾಡೋಕ್ಕಾಯ್ತದೆ ಏನೋ. ನಿಮ್ಮ ಮನೆ ಬರೋ ಇದ್ದಂಗೆ ಅಲ್ಲಿ ಕನಕ ನಾನು ಹೋಯ್ತೀನಿ.
ಸಿದ್ದ, ನೀನಾರು ಒಂದು ಮಾತು ಹೇಳು ಸಿದ್ದ.
ಹೇಳ್ನಿಲ್ವಕ್ಕ ನಾನು ಬೇಡ ಅನ್ನ ಈಗಲೂ ಹೇಳೋದಲ್ಲ. ಸರಿ ಕನಕ, ಹೋಗು ಮನೆಗೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.